ಸ್ನೇಹಿತರೆ, ಶರವೇಗಕ್ಕೆ ಸ್ವಾಗತ. ಲಾರೆನ್ಸ್ ಬಿಷ್ಣೋಯಿಯ ಹತ್ಯೆಗೆ ಸಂಚು ರೂಪಿಸುತ್ತಿದ್ದ ಒಂದು ಗ್ಯಾಂಗನ್ನು ಫಿಲಿಪೈನ್ಸ್ನಲ್ಲಿ ಅರೆಸ್ಟ್ ಮಾಡಲಾಗಿದೆ. ಇದರ ಹಿಂದೆ ಆರ್ ಜೆ ಡಿಯ ಸಂಸದರೊಬ್ಬರು ಇದ್ದಾರೆ ಅಂದರೆ ಅಚ್ಚರಿ ಪಡಲೇಬೇಕು. ಮತ್ತು ಖಲಿಸ್ತಾನಿಗಳು ಪ್ರಯತ್ನ ಮಾಡಿರುವುದು ಹಾಗೂ ಹರಿಯಾಣದ ಹೆಸರಾಂತ ಡಾನ್ ಒಬ್ಬನ ಸಹಾಯ ಪಡೆದು ಬಿಷ್ಣೋಯಿಯನ್ನು ಹತ್ಯೆ ಮಾಡಲು ಇಪ್ಪತ್ತು ಕೋಟಿಯ ಸುಪಾರಿ ಸಹ ಕೊಡಲಾಗಿತ್ತು. ಇದೀಗ ಆ ಸುಪಾರಿಯನ್ನು ತೆಗೆದುಕೊಂಡವರು ಯಾರು ಮತ್ತು ಕೊಟ್ಟವರು ಯಾರು ಹಾಗೂ ಇದರಲ್ಲಿ ಶಾಮೀಲಾಗಿರುವ ಖಾಲಿಸ್ತಾನಿ ಉಗ್ರ ಯಾರು ಎಂದು ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ವಿವರಿಸುತ್ತೇನೆ. ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಈಗ ಫಿಲಿಪೀನ್ಸ್ನಲ್ಲಿ ಕುಳಿತು ಲಾರೆನ್ಸ್ ಬಿಷ್ಣೋಯಿ ವಿರುದ್ಧ ಸಂಚು ರೂಪಿಸಿದ್ದು, ಈಗಾಗಲೇ ಭಾರತದಲ್ಲಿ ಆರು ಮರ್ಡರ್ ಕೇಸ್ನಲ್ಲಿ ಬೇಕಾಗಿರುವ ಜೋಗಿಂದರ್ ಗಿವ್. ಈತ ಏನು ಸಾಮಾನ್ಯನಲ್ಲ. ಈತ ಈ ಮೊದಲು ಗೋಲ್ಡಿ ಬ್ರಾರ್ರ ಸಹೋದರ ಗೋರಾಲಾಲ್ ಬಾರಾಳ್ರನ್ನು ಎರಡು ಸಾವಿರದ ಹದಿನೇಳರಲ್ಲಿ ಹತ್ಯೆ ಮಾಡಿದ್ದನು ಮತ್ತು ವಿಕ್ಕಿ ಮಧುಕೇಡ, ಸಂದೀಪ್ ನಾಂಗಲನ್ ಮರ್ಡ್ರಲ್ಲಿ ಈಗಾಗಲೇ ಭಾರತಕ್ಕೆ ಬೇಕಾಗಿದ್ದನು. ಈತ ಹರಿಯಾಣದ ಸರ್ಪಂಚ್ ಜಿಲ್ಲೆಯವನು. ಈತನ ಅಣ್ಣ ಕೂಡ ಸುರೇಂದರ್ ಗ್ಯೂ, ಇವನು ಕೂಡ ಅಂಡರ್ವರ್ಲ್ಡ್ ಡಾನ್ ಆಗಿದ್ದ. ಇವನಿಗೆ ಹರಿಯಾಣದಲ್ಲಿ ದೊಡ್ಡ ಹೆಸರು ಮಾಡಿದ್ದ. ಈತನ ಕಾಟ ತಾಳಕ್ಕಾಗದೆ ಎಷ್ಟೋ ಜನ ಊರನ್ನೇ ಬಿಟ್ಟು ಹೋಗಿದ್ದರು. ಎರಡು ಸಾವಿರದ ಹದಿನೇಳರಲ್ಲಿ ಸುರೇಂದರ್ ಗ್ಯೂನ್ನ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಹರಿಯಾಣದಲ್ಲಿ ಎನ್ಕೌಂಟರ್ ಮಾಡಿದ್ದರು. ಪೊಲೀಸರ ಎನ್ಕೌಂಟರ್ಗೆ ಬಲಿಯಾದ ನಂತರ ಸುರೇಂದರ್ನ ತಮ್ಮ ಜೋಗಿಂದರ್ ಗ್ಯೂ ನೇಪಾಳದ ಮೂಲಕ ಸೌತ್ ಆಫ್ರಿಕಾಕ್ಕೆ ಹೋಗಿ ಎರಡು ವರ್ಷಗಳ ಕಾಲ ಅಲ್ಲಿಂದಲೇ ತನ್ನ ಮಾರ್ಕೆಟನ್ನು ಇಂಪ್ರೂವ್ ಮಾಡಿಕೊಂಡಿದ್ದ. ತದನಂತರ ಈಗ ಲಾರೆನ್ಸ್ ಬಿಷ್ಣೋಯಿ ಹತ್ಯೆಗೆ ಫಿಲಿಪೀನ್ಸ್ನಿಂದ ಸಂಚು ರೂಪಿಸುತ್ತಿದ್ದ. ಈಗ ಲಾರೆನ್ಸ್ ಬಿಷ್ಣೋಯಿ ಹತ್ಯೆ ಮಾಡಲು ಎಲ್ಲರೂ ಸೇರಿ ಆರ್ ಜೆ ಡಿ ಸಂಸದ ಎಲ್ಲರೂ ಸೇರಿ ಈಗ ಇಪ್ಪತ್ತು ಕೋಟಿಯಷ್ಟು ಹಣ ಸಂಗ್ರಹ ಮಾಡಿದ್ದು ಆರ್ ಜೆ ಡಿಯ ಸಂಸದ ಸಂಜಯ್ ಯಾದವ್. ಈ ಹತ್ಯೆಯಲ್ಲಿ ಇನ್ನೂ ಕೆಲವರ ಕೈವಾಡ ಇದೆ. ಲಾರೆನ್ಸ್ ಬಿಷ್ಣೋಯ್ ಅಂದರೆ ಖಲಿಸ್ತಾನಿಗಳು ಮೊದಲಿಂದಲೂ ಉರಿದುಕೊಳ್ಳುತ್ತಿದ್ದರು. ಕೆಲವು ಖಲಿಸ್ತಾನಿಗಳ ಹತ್ಯೆಯಲ್ಲಿ ಕೆನಡಾದಲ್ಲಿ ಲಾರೆನ್ಸ್ ಬಿಷ್ಣೋಯ್ ಹೆಸರುಗಳು ಕೇಳಿಬಂದಿದ್ದವು. ಮೊದಲೇ ಲಾರೆನ್ಸ್ ಬಿಷ್ಣೋಯ್ ದೇಶದ್ರೋಹಿಗಳಿಗೆ ಸಿಂಹ ಸ್ವಪ್ನವಾಗಿರುವುದರಿಂದ ಈಗ ಖಲಿಸ್ತಾನಿಯ ಉಗ್ರ ಹರ್ಷ್ ಡಲ್ಲಾ ಕೂಡ ಇದರಲ್ಲಿ ಶಾಮೀಲಾಗಿದ್ದಾನೆ. ಕಳೆದ ಎರಡು ವರ್ಷದಿಂದ ಭಾರತೀಯ ಇಂಟರ್ಪೋಲ್ ಮತ್ತು ಸಿ ಬಿ ಐ ಈತನ ಹಿಂದೆ ಬಿದ್ದಿದ್ದರು. ಈತನಿಗೆ ರೆಡ್ ಕಾರ್ಪೆಟ್ ನೋಟಿಸ್ ಕೂಡ ಜಾರಿ ಮಾಡಲಾಗಿತ್ತು. ಫಿಲಿಪ್ಪೀನ್ಸ್ ಸರ್ಕಾರದ ಸಹಯೋಗದೊಂದಿಗೆ ಈಗ ಜೋಗಿಂದರ್ ಗಿವ್ನನ್ನು ಅರೆಸ್ಟ್ ಮಾಡಿ ಭಾರತಕ್ಕೆ ಕರೆದು ತರಲಾಗಿದೆ.
ದೇಶದ್ರೋಹಿ ಖಲಿಸ್ತಾನಿಗಳೊಂದಿಗೆ ಸೇರಿ ಲಾರೆನ್ಸ್ ಬಿಷ್ಣೋಯನ್ನು ಹತ್ಯೆ ಮಾಡಲು ಸ್ಕೆಚ್ ರೂಪಿಸ್ತಾನಂದರೆ ಈತನೂ ಕೂಡ ದೇಶದ್ರೋಹಿ ಎಂದು ಕರೆಯಬಹುದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ಕುಯ್ಯೋದಿಲ್ಲ, ನಾವು ನಿಮ್ಮ ಸಮಯವನ್ನು ವ್ಯರ್ಥ ಮಾಡೋದಿಲ್ಲ. ದೊಡ್ಡ ವಿಡಿಯೋಗಳನ್ನು ಚಿಕ್ಕದಾಗಿ ನಿಮ್ಮ ಮುಂದೆ ಇಡಲು ಪ್ರಯತ್ನ ಪಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.